ಈಗ ಅಂದ್ರಹಳ್ಳಿ ಶಾಲೆಯಲ್ಲಿ ಉದಾಹರಣೆ ತಗೊಂಡ್ರೆ, ಅಂದ್ರಹಳ್ಳಿ ಶಾಲೆಯಲ್ಲಿ ಟೀಚರ್ಸ್ನ ಸಸ್ಪೆಂಡ್ ಮಾಡಿದ್ದಾರೆ. ತಪ್ಪು, ಮಕ್ಕಳ ಕೈಲಿ ಶೌಚಾಲಯನ ಕ್ಲೀನ್ ಮಾಡಿಸೋದು. ಸಸ್ಪೆಂಡ್ನ ಟೀಚರ್ ಒಬ್ಬರನ್ನೇ ಯಾಕೆ ಮಾಡಬೇಕು? ವ್ಯವಸ್ಥೆಯಲ್ಲಿ ಯಾರ್ಯಾರಿದ್ದಾರೆ ಇದಕ್ಕೆ? ಬೆಂಗಳೂರು ನಗರ ಜಿಲ್ಲಾ ಪಂಚಾಯತಿಲಿರುವಂಥ ಸಿಒನ ಸಸ್ಪೆಂಡ್ ಮಾಡಬೇಕು, ಇಒನ ಸಸ್ಪೆಂಡ್ ಮಾಡಬೇಕು, ಪ್ರಿನ್ಸಿಪಲ್ ಸೆಕ್ರೆಟರಿನ ಸಸ್ಪೆಂಡ್ ಮಾಡಬೇಕು ಶಿಕ್ಷಣ ಇಲಾಖೆಯವ್ರನ್ನ. ನಾಚಿಕೆ ಆಗಲ್ವಾ ನಿಮಗೆ? ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು 5 ವರ್ಷ ಆಗಿದೆ ನಿಮಗೆ ಜಿಲ್ಲಾ ಪಂಚಾಯತಿಯಿಂದ ಸುತ್ತೋಲೆ ಕೊಟ್ಟು. ಒಂದು ಶೌಚಾಲಯ ಕ್ಲೀನ್ ಮಾಡ್ಲಿಕ್ಕೆ ಒಬ್ರು ನೇಮಕ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ ಮಾಡ್ಕೊಡಿ. ನಿಮ್ ಜಿಲ್ಲಾ ಪಂಚಾಯತಿಲಿ ಸ್ವಚ್ಛ ಭಾರತ್ ಅಭಿಯಾನದಡಿ 1.5 ಲಕ್ಷ ರೂಪಾಯಿ ದುಡ್ಡು ಎತ್ತಿಡಕ್ಕಾಗಲಿಲ್ಲ ಅಂದ್ಮೇಲೆ ನೀವು ಪಂಚಾಯತಿ ಏನ್ರಿ ನಡೆಸ್ತೀರಾ? ನೀವು ಬೆಳಗ್ಗೆ ಎದ್ದು ಖಾತೆ ಮಾಡ್ಕೊಂಡು, ಕಾಸು ಕಲೆಕ್ಷನ್ ಮಾಡ್ಕೊಂಡು, ತಿನ್ಕೊಂಡು ಉಣ್ಕೊಂಡು ಮಜಾ ಮಾಡಕ್ಕೆ ಅಂತ ಜಿಲ್ಲಾ ಪಂಚಾಯತಿ ಬರ್ತೀರಾ? ಗ್ರಾಮ ಪಂಚಾಯತಿ PDOಗಳು, ಗ್ರಾಮ ಪಂಚಾಯತಿ ಏನ್ ಗ್ರಾಮ ಪಂಚಾಯತಿ ಅಧಿಕಾರ ವ್ಯಾಪ್ತಿ ಏನ್ ನಿಮ್ದು? ಏನೇನ್ ಕೆಲಸ ಮಾಡ್ತಾ ಇದ್ದೀರಾ ನೀವು? ಗ್ರಾಮ ಪಂಚಾಯತಿಯಲ್ಲಿ ಕೂತ್ಕೊಂಡು PDOಗಳು ಎಷ್ಟು ಸತಿ ಹೋಗಿ ಶಾಲೆಗಳು ಭೇಟಿ ಕೊಟ್ಟಿದ್ದೀರಾ ನೀವು?
ಶಾಲೆಗಳಿಗೂ PDOಗಳಿಗೆ ಏನು ಸಂಬಂಧ?
PDO ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಅಂದ್ರೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಕೆಲಸ ಏನು? ಅಲ್ಲಿನ ಸರ್ಕಾರಿ ಶಾಲೆಗಳು, ಸರ್ಕಾರಿ ಆಸ್ಪತ್ರೆಗಳು, ಅದು ಎಲ್ಲದನ್ನು ನೋಡ್ಕೊಳ್ಳೋಂಥ ವ್ಯಾಪ್ತಿ ಪಂಚಾಯತಿ, ಗ್ರಾಮ ಪಂಚಾಯತಿಗೆ ಬರೋದು. ಇದು ಗ್ರಾಮ ಪಂಚಾಯತಿದಲ್ಲಿ ಅನುದಾನನ ನಿರ್ಮಾಣ ಮಾಡಬೇಕು. ಸರ್ಕಾರ ವಿಶೇಷವಾಗಿ ಇದಕ್ಕೆ ಅಂದ್ರೆ ಒಂದ್ ಸ್ವಲ್ಪ ಫಂಡ್ ಕೊಡ್ಲಿ ಅದಕ್ಕೆ. ಇದನ್ನ ಮಾಡೋಕ್ಕಾಗ್ಲಿಲ್ಲ ಅಂತ ಹೇಳಿದ್ಮೇಲೆ ಟೀಚರ್ಸ್ಗಳ ಮೇಲೆ, ಮಕ್ಳುಗಳ ಮೇಲೆ ಈ ತರದೊಂದು ವ್ಯವಸ್ಥೆಗಳನ್ನ ಸರಿಪಡಿಸ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಹೈಯರ್ ಆಫೀಸರ್ಸ್ಗಳನ್ನ ಒಂದು ಇಬ್ರು ಮೂವರನ್ನ ಸಸ್ಪೆಂಡ್ ಮಾಡಬೇಕು ಸರ್ಕಾರ. ದಯವಿಟ್ಟು ಶಿಕ್ಷಣ ಮಂತ್ರಿಗಳು ಸುಮ್ಮನೆ ಬಂದು ಒಂದು ಸ್ಟೇಟ್ಮೆಂಟ್ ಕೊಟ್ಕೊಂಡು ಎಲ್ಲರೂ ಒಂದು ಶೋಕಿ ತೋರಿಸ್ಕೊಂಡು ಹೋಗೋದಲ್ಲ. ಮೀಡಿಯಾಗಳು ಬಂದು ನಿಂತ್ಕೊಂತಾರೆ, ಅವತ್ತಿನ ವಿಷಯ ಅಲ್ಲೇ ಸಾಯ್ತು. ಪರಿಹಾರ ಏನ್ ಸಿಕ್ತಿದಕ್ಕೆ? ಈಗ ಮಕ್ಳುಗಳ ಸಂಖ್ಯೆಗಳ ಮೇಲೆ ನೀವೇನಾದ್ರೂ ಶೌಚಾಲಯಗಳು ನೋಡಿದ್ದೀರಾ? PDOಗಳನ್ನ ನಾನೇನೆ ನನ್ನ ಜಿಲ್ಲಾ ಪಂಚಾಯತಿ ವ್ಯಾಪ್ತಿ ಒಳಗಡೆ ಇನ್ನೊಂದು ವಾರದೊಳಗಡೆ ನಮ್ದು ಏನಾದ್ರು ಶೌಚಾಲಯ ಸರೋಗ್ಲಿಲ್ಲ ಅಂದ್ರೆ ಆ ಶೌಚಾಲಯಕ್ಕೆ PDO ತಗೊಂಡು ಕೂಡ್ತೀವಿ ನಾವು ಗ್ರಾಮ ಪಂಚಾಯತಿ ಆಫೀಸಲ್ಲಿರೋಂಥವ್ರನ್ನ.
ನಿಮ್ಮ ಪ್ರಕಾರ ಶಿಕ್ಷಕರನ್ನು ಸಸ್ಪೆಂಡ್ ಮಾಡಿದ್ದು ತಪ್ಪು ಅಂತೀರಿ ಹಂಗಾದ್ರೆ?
ಶಿಕ್ಷಕರದ್ದು ತಪ್ಪು ಅನ್ನೋ ಪ್ರಶ್ನೆ ಅಲ್ಲ, ಅವ್ರು ಮಾಡಿಸಿರೋ ಕೆಲಸ ತಪ್ಪು. ಬಟ್ ಆದ್ರೆ ಶಿಕ್ಷಕರ ಪಾತ್ರ ಏನೀಗ ಹಂಗಾದ್ರೆ? ಈಗ ನಮ್ಮದೇ ಜಿಲ್ಲಾ ಪಂಚಾಯತಿ ವ್ಯಾಪ್ತಿ ಒಳಗಡೆ, ನನ್ನ ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಗಡೆ 1125 ಮಕ್ಕಳುಗಳು ಓದ್ತಾ ಇರೋಂಥ ಒಂದು ಶಾಲೆಗೆ ಶೌಚಾಲಯನ 3000 ಮಕ್ಕಳುಗಳು ಮೂರ್ ಸತಿ ಉಪಯೋಗ ಮಾಡಿಸಿದ್ರೆ 3000 ಜನ ಉಪಯೋಗ ಮಾಡ್ದಂಗೆ ಆಗುತ್ತೆ ಶೌಚಾಲಯನ. ಯಾರು ಕ್ಲೀನ್ ಮಾಡ್ಬೇಕಂಗಾರೆ? ಅದನ್ನ ಕ್ಲೀನ್ ಮಾಡ್ಬೇಕಾದವ್ರು ಯಾರಂಗಾರ? ಅದಕ್ಕೆ ಸರ್ಕಾರ ಏನ್ ಮಾಡ್ಬೇಕಂಗಾರೆ? ಅದಕ್ಕೆ ಏನ್ ಕ್ರಮ ವಹಿಸ್ಬೇಕಾಗೈತೆ? ಶಿಕ್ಷಕರನ್ನ ಅಂತ ಹೇಳಿದ್ರೆ ಶಿಕ್ಷಕರು ಏನ್ ಮಾಡ್ಬೇಕು ಈಗ ಅಲ್ಲಿ? ಈಗ ನಾವೇ ಹೋಗಿ ವಿಸಿಟ್ ಮಾಡಿದ್ವಲ್ಲ, ಒಳಗಡೆ ಹೋಗ್ಲಿಕ್ಕಾಗಲ್ಲ ಅಲ್ಲಿ, ಆ ತರದ ವ್ಯವಸ್ಥೆಗಳಿದ್ದಾವೆ. ಒಂದು 15,000 ರೂಪಾಯಿ ಸಂಬಳ ಕೊಟ್ಟರೆ ಯಾರಿಗಾನ ಒಬ್ರಿಗೆ ಅದಕ್ಕೆ ನಿರ್ವಹಣೆ ಮಾಡ್ಲಿಕ್ಕೆ ಒಬ್ರು ಒಪ್ಕೊಂತಾರೆ. ಯಾವ್ದಾರ ಒಂದು ಸಂಸ್ಥೆಗಳಿದ್ದಾವೆ ಇವತ್ತು. ಸುಲಭ ಶೌಚಾಲಯಗಳನ್ನ ಪ್ರೈವೇಟ್ ಅಲ್ಲಿರುವಂತ ವ್ಯವಸ್ಥೆಗಳು, ಅಲ್ಲಲ್ಲಿ ಸಾರ್ವಜನಿಕ ಶೌಚಾಲಯಗಳನ್ನ ನಿರ್ವಹಣೆ ಮಾಡ್ಲಿಕ್ಕೆ ಜನಗಳು ಸಿಗ್ತಾರೆ. ಶೌಚಾಲಯಗಳು ಕ್ಲೀನ್ ಮಾಡಕ್ಕೆ ಮಗ ಸ್ಕೂಲ್ಗಳಿಗೆ ಸಿಗಲ್ವಾ? ನೀವು ಒಳ್ಳೆ ಒಂದು 15,000 ರೂಪಾಯಿ ಸ್ಯಾಲ್ರಿ ಕೊಡ್ಲಿಕ್ಕೆ ಆಗಲಿಲ್ಲ ಒಂದು ತಿಂಗಳಿಗೆ ಏನಾದಾದ್ರೆ 1,000 ರೂಪಾಯಿ 500 ರೂಪಾಯಿ ದುಡ್ಡು ಕೊಟ್ಕೊಂಡು ಕೂತ್ಕೊಂಡ್ರೆ ಯಾರಿಗೆ ಬರ್ತಾರೆ ಶೌಚಾಲಯ ಕ್ಲೀನ್ ಮಾಡಕ್ಕೆ? ಅಡಿಗೆ ಭಟ್ರಿಗೆ 1,500 ಅಂತೆ, ಅತಿ ಶಿಕ್ಷಕರಿಗೆ 10,500 ಅಂತೆ. ನಾಚಿಕೆ ಆಗ್ಬೇಕು ನಿಮ್ಗೆ ಎಲ್ಲ ಸರ್ಕಾರಗಳು ನಡೆಸ್ಲಿಕ್ಕೆ.
ನಿಮ್ಮ ಪ್ರಕಾರ ಅಮಾಯಕರ ಬಲಿಯಾಗಿದೆ ಅಂತ.
ಅಮಾಯಕರ ಬಲ್ಲಿ ಅಂತಲ್ಲ, ಶಿಕ್ಷಕರದ್ದು ಇದರಲ್ಲಿ ತೊಂದರೆ ತಪ್ಪು ಅನ್ನೋದಕ್ಕಿಂತ ಅವ್ರು ಮಾಡಿರೋಂಥ ಕೆಲಸ ತಪ್ಪು. ಬಟ್ ಆದ್ರೆ ಶಿಕ್ಷಕರನ್ನೇ ಸಸ್ಪೆಂಡ್ ಮಾಡಿರೋದು ತಪ್ಪು ಅನ್ನೋದು ನನ್ನ ಭಾವನೆ.